भ्रांति की पहाड़ी नदियाँ, बीच में अहंकार की लाट। भ्रांति की पहाड़ी नदियाँ, बीच में अहंकार की लाट। बड़ा विकट यह घाट,
बड़ा विकट घाट।
गुरु बिन कौन बतावे बाट, गुरु बिन कौन।
ಹಾಗೆ ಶಿವಪ್ಪಣ್ಣ ಟಕ್ಕಣ್ಣವರವ್ರನ್ನ ಗೌರವಿಸಿದೀವಿ. ನಮ್ಮ ಧರೆಪ್ಪ ಅವರು ತಂದೆಯವರು, ಧರೆಪ್ಪನ ಬಗ್ಗೆ ನಾವು ಬಹಳ ಸಲ ಹೇಳಿದ್ದೀನಿ. ನಾನು ಈ ಮಠ ಕಟ್ಟುವಾಗ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಟ್ರ್ಯಾಕ್ಟರ್ ಹೊಡ್ಕೋತ ಕೆಲಸ ಮಾಡಕ್ ಬಂದಿರುವಂತಹ ವ್ಯಕ್ತಿ. ಅವ್ರು ಅವ್ರು ಕಾಯಕ ಜೀವಿಗಳು. ಅವ್ರ ತಂದೆ ಶಿವಪ್ಪಣ್ಣನವರು ಮಕ್ಕಳಿಗೆ ಸಂಸ್ಕಾರ ಕೊಟ್ಟರು. ಧರೆಪ್ಪ ಬೆಳೀತಾ ಬೆಳೀತಾ ಗುತ್ತಿಗೆದಾರರಾಗಿ ಇವತ್ತು ನಮ್ಮ ಅಥಣಿಯ ಒಬ್ಬ ಶ್ರೇಷ್ಠ ಕಾಯಕ ಜೀವಿ, ಸಮಾಜ ಜೀವಿ, ಸೇವಾ ಜೀವಿಯಾಗಿದ್ದಾರೆ. ಅಂತ ಮಗನನ್ನ ಸೃಷ್ಟಿಸಿದ ತಂದೆ ತಾಯಿಗಳೇ ಟಕ್ಕಣ್ಣವ್ರ ಮನೆತನಕ್ಕೆ ಹೃದಯ ತುಂಬಿ ನಾವು ಅಭಿನಂದಿಸೋಣ, ಗೌರವಿಸೋಣ. ಏನೇ ಇದ್ರೂ ಕೂಡ ಹೇಳಿದ್ರ ಅಪ್ಪಾಜಿ ನಾನಿದ್ದೀನಿ, ಗುರುಗಳೇ ನಾನಿದ್ದೀನಿ ಅನ್ನುವಂಥದ್ದು ಲಿಂಗಾಯತ ಧರ್ಮದ ಹೋರಾಟದ ಸಂದರ್ಭದಲ್ಲಿಯೂ ತ್ರಿಕರಣಪೂರ್ವಕವಾಗಿ ದುಡಿದಿರುವಂತಹ ಧರೆಪ್ಪ. ಧರೆಪ್ಪ ನಾನು ಈ ಸಂದರ್ಭದಲ್ಲಿ ಟಕ್ಕಣ್ಣವ್ರ ಪರಿವಾರವನ್ನ ನಾನು ಗೌರವಿಸ್ತೇನೆ. ತಾಯಿ ಸಾವಿತ್ರಿ ತಾಯಿ ನಂದ್ಯಪ್ಪ ಟೊಪ್ಪಿಗೆ ಅವರು.